SADALGA ಅರ್ಬನ್ ಬ್ಯಾಂಕಿಗೆ 61 ಲಕ್ಷ 2 ಸಾವಿರ ರೂಪಾಯಿ ಲಾಭ, ಸದಸ್ಯರಿಗೆ 10ರಷ್ಟು ಲಾಭಾಂಶ. ವಾರ್ಷಿಕ ಸಭೆಯಲ್ಲಿ ಅಧ್ಯಕ್ಷ ಪ್ರಕಾಶ್ ಪಾಟೀಲ್ ಅವರಿಂದ ಮಾಹಿತಿ. ಹೌದು, ಪಾರದರ್ಶಕ ಆಡಳಿತ, ಮಿತ ಖರ್ಚು, ಗ್ರಾಹಕರಿಗೆ, ಠೇವುದಾರರಿಗೆ ಮತ್ತು ಸಾಲಗಾರರಿಗೂ ತತ್ಪರ ಸೇವೆ ಹಾಗೂ ನಿರ್ದೇಶಕ ಮಂಡಳಿಯಲ್ಲಿನ ವಿಶ್ವಾಸದಿಂದ ಷಷ್ಠಬ್ದಿ ಸಮಾರಂಭವನ್ನ ಆಚರಿಸಿಕೊಂಡ ಸದಲಗಾ ಪಟ್ಟಣದ ಸದಲಗಾ ಅರ್ಬನ್ ಸೌಹಾರ್ದ ಸಹಕಾರಿ ಬ್ಯಾಂಕಿಗೆ ಕಳೆದ ಆರ್ಥಿಕ ವರ್ಷದಲ್ಲಿ 61 ಲಕ್ಷ 2 ಸಾವಿರ ರೂಪಾಯಿ ನಿವ್ವಳ ಲಾಭ ಬಂದಿದ್ದು, ಚಿಕ್ಕೋಡಿ, ನಿಪ್ಪಾಣಿ, ಅಥಣಿ ಸೇರಿದಂತೆ 8 ಶಾಖೆಗಳೊಂದಿಗೆ ಆರ್ಥಿಕ ಸಮೃದ್ಧಿ ಹೊಂದಿದ ನಮ್ಮ ಬ್ಯಾಂಕ್ ಮೊದಲ ಬಾರಿಗೆ ಸಹಕಾರಿ ಸಂಘದ ಬ್ಯಾಂಕುಗಳಲ್ಲಿ ಎಟಿಎಂ ಸೇವೆ ಒದಗಿಸುತ್ತಿರುವುದಾಗಿ ಅಧ್ಯಕ್ಷ ಪ್ರಕಾಶ್ ಪಾಟೀಲ್ ತಿಳಿಸಿದ್ರು. ಅವರು ಬ್ಯಾಂಕಿನ 60ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಪ್ರಾರಂಭದಲ್ಲಿ ಶ್ರದ್ಧಾಂಜಲಿ ಸಭೆ ಜರುಗಿತು. ತದನಂತರ ವೇದಿಕೆಯ ಮೇಲೆ ಉಪಸ್ಥಿತ ಗಣ್ಯರಿಂದ ದೀಪ ಪ್ರಜ್ವಲನೆ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಬ್ಯಾಂಕಿನ ಅಧ್ಯಕ್ಷ ಪ್ರಕಾಶ್ ಪಾಟೀಲ್ ವಾರ್ಷಿಕ ವರದಿ ವಾಚನ ಮಾಡಿದರು. ತದನಂತರ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಾಹಕ ಎಸ್ಎಂ ಪರೀಸ್ ಖೋತ್ ಲಾಭ ಹಾನಿ ಅಂದಾಜು ಪತ್ರಿಕೆ ಮತ್ತು ಸಭೆಯ ಮುಂದಿನ ವಿಷಯಗಳನ್ನು ಮಂಡಿಸಿ ಸದಸ್ಯರಿಂದ ಮಂಜೂರಿ ಪಡೆದರು. ಇದೇ ಸಂದರ್ಭದಲ್ಲಿ ಬ್ಯಾಂಕಿನ ಸಾಂಪತ್ತಿಕ ಸ್ಥಿತಿಯನ್ನು ತಿಳಿಸಿದ ಅವರು, ಪ್ರಸ್ತುತ ಬ್ಯಾಂಕಿನ ಸದಸ್ಯರು 7,854 ಇದ್ದು, ಷೇರು ಬಂಡವಾಳ 3 ಕೋಟಿ 13 ಲಕ್ಷ, ನಿಧಿ 7 ಕೋಟಿ 75 ಲಕ್ಷ ಇದ್ದು, ಠೇವು 129 ಕೋಟಿ 43 ಲಕ್ಷ ಸಂಗ್ರಹಣೆ ಮಾಡಿ 62 ಕೋಟಿ 15 ಲಕ್ಷ ರೂಪಾಯಿ ಸಾಲ ನೀಡಿ ಸಕಾಲಕ್ಕೆ ಸದಸ್ಯರಿಂದ ಮರುಪಾವತಿಸಿಕೊಂಡಿದ್ದರಿಂದ ಸಂಸ್ಥೆಗೆ 61 ಲಕ್ಷ 2 ಸಾವಿರ ರೂಪಾಯಿ ಲಾಭ ಪಡೆಯಲು ಸಾಧ್ಯವಾಯಿತು. ಬ್ಯಾಂಕಿನ ದುಡಿಯುವ ಬಂಡವಾಳ 141 ಕೋಟಿ 48 ಲಕ್ಷ ರೂಪಾಯಿ ಇದ್ದು, ಸದಸ್ಯರಿಗೆ ಶೇಕಡಾ 10ರಷ್ಟು ಲಾಭಾಂಶ ಹಂಚಲಾಗುವುದು ಎಂದು ತಿಳಿಸಿದರು. ವಾರ್ಷಿಕ ಸಭೆಯಲ್ಲಿ ಸಿಎ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಮತ್ತು ನ್ಯಾಯಾಧೀಶರಾದ ವಿದ್ಯಾರ್ಥಿಗಳಿಗೆ ಹಾಗೂ ನಿವೃತ್ತರಾದ ಬ್ಯಾಂಕಿನ ಸಿಬ್ಬಂದಿಗಳಿಗೆ ಸನ್ಮಾನಿಸಲಾಯಿತು. ವಾರ್ಷಿಕ ಸಭೆಯಲ್ಲಿ ಉಪಾಧ್ಯಕ್ಷ ಉದಯ್ ಕುಮಾರ್ ಪಾಟೀಲ್, ರಜನಿಕಾಂತ್ ಚೌಗುಲೆ, ಬಾಬಣ್ಣ ಖೋತ್, ಅಶೋಕ್ ಪಾಟೀಲ್, ಸತೀಶ್ ಪಾಟೀಲ್, ಸಚಿನ್ ಪಾಟೀಲ್, ಪ್ರಶಾಂತ್ ಪಾಟೀಲ್, ರಶೀದ್ ಮುಜಾವರ್, ಜಯಕುಮಾರ್ ಖೋತ್, ದರ್ಶನ್ ಹಾಲಪ್ಪನವರ್, ವಿಜಯಕುಮಾರ್ ಲಡ್ಗೆ, ಅಭಿನಂದನ್ ಪಾಟೀಲ್, ಮಾನಿಕ್ ಖೋತ್, ಗೀತಾ ತವನಕ್ಕೆ, ಅಜಿತ್ ಡೋನ್ವಾಡೆ, ಶ್ರೀಪಾಲ್ ಮುನ್ನೋಳೆ, ಶ್ರೀಮಂದರ್ ಹೊನ್ವಾಡೆ, ಮನೋಜ್ ಅಡಕೆ, ವಿವೇಕ್ ಹನ್ಬರ್, ಪ್ರಶಾಂತ್ ನಿಂಬಾಳ್ಕರ್ ಸೇರಿದಂತೆ ಬ್ಯಾಂಕಿನ ಸದಸ್ಯರು, ಎಲ್ಲ ಶಾಖೆಗಳ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಬ್ಯಾಂಕ್ ನಿರ್ದೇಶಕ ಸತೀಶ್ ಪಾಟೀಲ್ ಸರ್ವರನ್ನು ಸ್ವಾಗತಿಸಿದರು. ಸುನಿಲ್ ಕುಮಾರ್ ವಂದಿಸಿದ್ರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ಎಲ್ಲ ನೋಡ್ರಿ, ಎಲ್ಲ ನಮ್ಮವ್ರ ಇದ್ದೀರಿ.
ಇದ್ರಾಗೇನು ವಿಷಯ ಇಲ್ಲ. ಜನರಲ್ ಬಾಡಿ ಕೇಳಿ ನಾ ಹಂಗ ಹಿಂಗ ಅನ್ಕೋತಿಂತ ನಾವು ವೈಯಕ್ತಿಕ ಸಂಬಂಧ ಅದಾವು. ಸಂಬಂಧ ಕೇಳಿ ನಾವು 100% ನಾವು ನಿಭಾಯಿಸ್ತೇವೆ. ಎಷ್ಟೋ ನೀವು ಬ್ಯಾಲೆನ್ಸ್ ಶೀಟ್ ನೋಡ್ರೆ ಯಾವ ರೀತಿ ನಮ್ಮ ಬ್ಯಾಂಕ್ ಮುಂದೆ ಹೊಂಟೈತಿ ಅನ್ನೋದು ನಿಮ್ಗೆ ಎಲ್ಲರಿಗೂ ಕಲ್ಪನಾ ಬರ್ತೈತಿ. ಎಲ್ಲರೂ ಎಜುಕೇಟೆಡ್ ಇದೀರಿ. ಇದೇ ರೀತಿ ಸಹಕಾರಿಯಲ್ಲಿ ಡೆಪಾಸಿಟ್ ರೇಟ್ ಸಹ ನಾವು 9% ಮಾಡಿದೆವು. ದಯವಿಟ್ಟು ಆ ಕಡೆ ಈ ಕಡೆ ಡೆಪಾಸಿಟ್ ಇಡೋದ ನಮ್ಮಲ್ಲೇನೆ ಡೆಪಾಸಿಟ್ ಇಡ್ರಂತ ನಿಮ್ಮಲ್ಲಿ ರಿಕ್ವೆಸ್ಟ್. ಯಾಕಂದ್ರೆ 5 ಲಕ್ಷ ತನಕ ನಮ್ಮ ರಿಸರ್ವ್ ಬ್ಯಾಂಕ್ನವರ ಇನ್ಶೂರೆನ್ಸ್ ಕೊಟ್ಟಿದಾರ. ನಿಮ್ಗೆ ಡೆಪಾಸಿಟ್ ಧಕ್ಕೆ ಆಗೋದಿಲ್ಲ. ದಯವಿಟ್ಟು ತಿಳ್ಕೊರಿ. ಅದು ತಿಳ್ಕೊಂಡು.
ಇವತ್ತು ಹೆಮ್ಮೆಯಿಂದ ಇವತ್ತು ಹೇಳ್ಬೇಕಾಗ್ತದ. ಯಾಕಂದ್ರ ಈಗ ಮನಿ ಕಟ್ಕ, ರಿಪೇರಿಗೆ, ವಾಹನಗಳಿಗೆ, ಹೈರೈಟಿಂಗ್ ಮಷಿನ್ಕ ಮತ್ತು ಎಜುಕೇಶನ್ಕ ಬಹಳ ಉತ್ತಮ ಇಲ್ಕ ಅವರ ಸಹಾಯ ಸಹಕಾರ ಇಲ್ಕ ಪ್ರತಿಯೊಬ್ಬರು ಮೆಂಬರ್ ಮಾಡ್ಕದಾರು. ಮತ್ತು ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚು ಪ್ರಗತಿ ಅವ್ರು ಮಾಡ್ತಾರೆ ಅಂತ ಹೇಳಿ ಅವ್ರ ಮೇಲೆ ನಮ್ಗೆ ವಿಶ್ವಾಸ ಐತಿ. ಅದು ಇದೇ ಪ್ರಕಾರ ಎಲ್ಲರೂ ಸಹ ಸಹಕಾರ ಕೊಡ್ರಿ ಅವ್ರಿಗೆ. ಯಾಕಂದ್ರೆ ಹಿಂದಕ್ಕೆ ಹೆಂಗಿತ್ತು, ಈಗ ಎಷ್ಟು ಉರ್ಜಿತ ಅವಸ್ಥಾ ಬ್ಯಾಂಕ್ ಅಂತ ಇದ್ದಾರೆ ಅವ್ರು. ಇಷ್ಟು ಹೆಮ್ಮೆ ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಸಹಕಾರ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.